ಗ್ರಾಮದ ಅಂಚಿನಲ್ಲಿ ವಾಸಿಸುವ ಕಿರಣ್ ಒಬ್ಬ ಬಡ ಹುಡುಗ. ಅವನ ತಂದೆ ದಿನಗೂಲಿ ಕಾರ್ಮಿಕ, ತಾಯಿ ಮನೆ ಕೆಲಸ ಮಾಡುತ್ತಿದ್ದರು. ಕಿರಣನ ದೊಡ್ಡ ಕನಸು ಶಿಕ್ಷಣದಿಂದ ಜೀವನ ಬದಲಾಯಿಸುವುದು. ಆದರೆ ಬಡತನ ಅವನಿಗೆ ಪ್ರತಿದಿನವೂ ಸವಾಲಾಗಿತ್ತು. ಬೆಳಿಗ್ಗೆ ಶಾಲೆಗೆ ಹೋಗುವ ಮೊದಲು ಅವನು ಹಳ್ಳಿಯ ಚಹಾ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ. ಸಂಜೆ ಮನೆಗೆ ಬಂದು ದೀಪದ ಬೆಳಕಿನಲ್ಲಿ ಓದುತ್ತಿದ್ದ. ಸ್ನೇಹಿತರು ಆಟ ಆಡುತ್ತಿದ್ದಾಗ ಕಿರಣ ಪುಸ್ತಕಗಳ ಜೊತೆ ಸ್ನೇಹ ಬೆಳೆಸಿದ್ದ. ಒಂದು ದಿನ ಶಾಲೆಯಲ್ಲಿ ನಡೆದ ಭಾಷಣ ಸ್ಪರ್ಧೆಯಲ್ಲಿ ಅವನು ಭಾಗವಹಿಸಿದ. ತನ್ನ ಜೀವನದ ನೋವು, ಕನಸು ಮತ್ತು ಹೋರಾಟವನ್ನು ಮನದಾಳಿದಿಂದ ಹೇಳಿದ. ಆ ಭಾಷಣ ಎಲ್ಲರ ಮನಸೂರೆಗೊಂಡಿತು. ಶಿಕ್ಷಕರು ಅವನ ಪ್ರತಿಭೆಯನ್ನು ಗುರುತಿಸಿ ಸಹಾಯ ಮಾಡಿದರು. ಕಿರಣ ಉತ್ತಮ ಅಂಕಗಳೊಂದಿಗೆ ಶಾಲೆ ಮುಗಿಸಿ ವಿದ್ಯಾರ್ಥಿವೇತನ ಪಡೆದು ಕಾಲೇಜಿಗೆ ಸೇರಿದ. ವರ್ಷಗಳ ನಂತರ ಅವನು ಅದೇ ಗ್ರಾಮಕ್ಕೆ ಶಿಕ್ಷಕರಾಗಿ ಮರಳಿದ. ಅವನು ಮಕ್ಕಳಿಗೆ ಹೇಳುತ್ತಿದ್ದ ಒಂದೇ ಮಾತು, ಪರಿಸ್ಥಿತಿ ನಮ್ಮನ್ನು ತಡೆಯಬಹುದು, ಆದರೆ ನಮ್ಮ ಕನಸುಗಳನ್ನು ಅಲ್ಲ.